ನಮಸ್ಕಾರ ಎಲ್ಲರಿಗೂ ಕೂಡ. ಓಂ ಬ್ರಹ್ಮದೇವಾಯ ನಮಃ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಭವಿಷ್ಯವನ್ನು ಪ್ರೆಡಿಕ್ಷನ್ ಮಾಡ್ತೀನಿ. ಜನವರಿಲಿ ಎರಡು ಥರ ಭವಿಷ್ಯ ಚೇಂಜ್ ಆಗ್ತಾಯಿದೆ. ನಾನು ಇಯರ್ ಪತಿ ನಾನು ಮಾತಾಡೋಕ್ಕಲ್ಲ, ಹೊಸ ವರ್ಷದ ಬಗ್ಗೆ ಮಾತಾಡಲ್ಲ, ಜನವರಿ ತಿಂಗಳ ಬಗ್ಗೆ ಮಾತಾಡ್ತೀನಿ. ಜನವರಿಲಿ ಹದಿಮೂರನೇ ತಾರೀಕಿಂದ ಗ್ರಹಗಳು ಚೇಂಜ್ ಆಗುತ್ತೆ. ಸೂರ್ಯ ಹದಿಮೂರನೇ ತಾರೀಕು ಶುಕ್ರ ಗ್ರಹ ಚೇಂಜ್ ಆಗ್ತಾನೆ ಧನುಸು ರಾಶಿಯಿಂದ, ಭಾಳ ವಿಶೇಷ ಮಕರ ರಾಶಿಗೆ. ಅದೇ ರೀತಿಯಲ್ಲಿ ಹದಿನೈದನೇ ತಾರೀಕು ಸೂರ್ಯ ಚೇಂಜ್ ಆಗ್ತಾನೆ. ಅದೇ ಥರ ಹದಿನಾರನೇ ತಾರೀಕು ಕುಜ ಚೇಂಜ್ ಆಗ್ತಾನೆ. ಹದಿನೇಳನೇ ತಾರೀಕು ಜನವರಿ ಬುಧ ಗ್ರಹ ಚೇಂಜ್ ಆಗ್ತಾನೆ. ಹಾಗಾಗಿ ಮಕರ ರಾಶಿಗೆ ನಾಲ್ಕು ಗ್ರಹನೂ ಕೂಡ ಧನುಸು ರಾಶಿಯಿಂದ ಚೇಂಜ್ ಆಗ್ತಾರೆ. ಗುರು ಇರೋ ಜಾಗದಲ್ಲಿ ಇರ್ತಾನೆ, ಶನಿ ಇರೋ ಜಾಗದಲ್ಲಿ ಇರ್ತಾನೆ, ರಾಹು ಇರೋ ಜಾಗದಲ್ಲಿ ಇರ್ತಾನೆ, ಕೇತು ಇರೋ ಜಾಗದಲ್ಲಿ ಇರ್ತಾನೆ. ಚಂದ್ರ ಎಂದಿನಂತೆ ಎರಡು ವರ್ಷಕ್ಕೊಂದ್ಸರಿ ಚೇಂಜ್ ಆಗ್ತಿರ್ತಾನೆ. ಪ್ರತಿ ನಕ್ಷತ್ರ ಕೂಡ ಚಂದ್ರ ಚೇಂಜ್ ಆಗ್ತಿರ್ತಾನೆ. ಇಲ್ಲಿ ಈ ಒಂದು ಟೈಮಲ್ಲಿ ಹನ್ನೆರಡು ರಾಶಿಗೂ ಕೂಡ ಈ ಒಂದು ತಿಂಗಳಲ್ಲಿ ಎರಡು ಸರಿ ಪುನರ್ಜನ್ಮ ಆಗುತ್ತೆ. ಮಕರ ರಾಶಿಗೆ ಬಂದ ಮೇಲೆ ಹದಿನೇಳನೇ ತಾರೀಕಿಂದ ಒಂದು ಜಾತಕ ಆಗುತ್ತೆ, ಹದಿನೇಳನೇ ತಾರೀಕುವರೆಗೂ ಒಂದು ಯೋಗ ಇರುತ್ತೆ. ಈ ಎರಡು ರಾಶಿ ಪಾಯಿಂಟ್ಸನ್ನ ನೀವು ಅಬ್ಸರ್ವ್ ಮಾಡಲೇಬೇಕಾಗುತ್ತದೆ. ಅದ್ಭುತವಾದ ವೈಬ್ರೇಷನ್ ಇದೆ. ಈ ತಿಂಗಳು ಬಂಪರ್ ಬೆಳೆ ಇದೆ ಜನವರಿ ತಿಂಗಳಲ್ಲಿ. ಪ್ರತಿ ಜನವರಿಯಲ್ಲೂ ಕೂಡ ಈ ಒಂದು ತಿಂಗಳು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಭವಿಷ್ಯವನ್ನು ನೋಡಬೇಕಾದ್ರೆ ಹದಿನೈದು ದಿವಸ ಕಷ್ಟ, ಹದಿನೈದು ದಿವಸ ಸುಖ ಎರಡನ್ನೂ ಕೂಡ ಅನುಭವಿಸ್ತಾರೆ. ಅದರಲ್ಲಿ ಬಂಪರ್ ಯೋಗಗಳು ಯಾವ್ಯಾವ ರಾಶಿಗಿರೋದ್ರಿಂದ ಇಂಪಾರ್ಟೆಂಟ್ ನೀವು ತಿಳ್ಕೋಬೇಕಾಗತ್ತೆ. ಈ ವಾರದಲ್ಲಿ ಭಾಳ ವಿಶೇಷವಾದಂಥ ವೈಬ್ರೇಷನು, ಬಣ್ಣಗಳು, ಕಲರ್ಸ್ಗಳನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿ ನಿಮ್ಮ ನಿಮ್ಮ ರಾಶಿಯವರಿಗೆ ತುಂಬ ಪಾಸಿಟಿವ್ ಇರುತ್ತೆ. ನಿಮ್ಮ ನಿಮ್ಮ ರಾಶಿಗೆ ಲಕ್ಕಿ ನಂಬರ್ಸು, ಅನ್ಲಕ್ಕಿ ನಂಬರ್ಸು, ನಿಮ್ಮ ರಾಶಿಗೆ ಯಾವ ರಾಶಿಯವರಿಗೆ ಯಾರೆಲ್ಲ ಫ್ರೆಂಡ್ ಆಗ್ತಾರೆ, ಯಾರು ಫ್ರೆಂಡ್ ಆಗಲ್ಲ, ಇದು ಎಲ್ಲವನ್ನೂ ಮಾಹಿತಿಯನ್ನು ಈ ರಾಶಿ ಫಲಗಳನ್ನ ತಿಳಿಸ್ಕೊಡ್ತಾ ಹೋಗುತ್ತೆ. ನೀವೆಲ್ಲ ಯಾವ ದೇವ್ರನ್ನ ಆರಾಧಿಸ್ಬೇಕು, ಯಾವ್ಯಾವ ರಾಶಿಯವರು ಯಾವ ದೇವ್ರನ್ನ ಆರಾಧಿಸಿದಾಗ ತುಂಬ ಪಾಸಿಟಿವ್ನ ಕೊಡ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಬಂಪರ್ ಬೆಳೆ ಒಂದು ಕುಂಭ ರಾಶಿಗೆ ಮತ್ತು ಭಾಳ ವಿಶೇಷವಾಗಿ ಮೀನ ರಾಶಿಗೆ ತುಂಬ ರಾಜಯೋಗ, ವೃಷಭ ರಾಶಿಗೆ ತುಂಬ ರಾಜಯೋಗವನ್ನು ಕೊಡ್ತಿದ್ದಾರೆ. ಈ ಒಂದು ಟೈಟ್ ಆ್ಯಂಡ್ ಟೈಟ್ ಆಗದೆ ಮಿಥುನ ರಾಶಿಯರು, ಕಟಕ ರಾಶಿಯರಿಗೆ ಬಂಪರ್ ಮದುವೆ ಜೀವನವನ್ನು ಸಖತ್ತ ನೋಡ್ತಿದ್ರು. ಆರನೇ ತಾರೀಕು ಸಿಂಹ ರಾಶಿಗೆ ಏನಾಗುತ್ತೆ ನೋಡೋಣ. ಹನ್ನೆರಡು ರಾಶಿ ಫಲವನ್ನು ತಿಳಿಸ್ಕೊಡ್ತೀನಿ. ಧನುಸು ರಾಶಿಗೆ ಲಕ್ಕಿ ಮೇಲೆ ಲಕ್ಕು, ಲಕ್ ಮೇಲೆ ಲಕ್ಕನ್ನು ಕೊಡ್ತಾ ಇದೆ. ಧನುಸು ರಾಶಿಗೆ ಧನುಸ್ಥಾನಕ್ಕೆ ಎಲ್ಲ ಗ್ರಹನೂ ಕೂಡ ಬರ್ತಾ ಇದ್ದಾವೆ. ಹದಿಮೂರನೇ ತಾರೀಕು ಶುಕ್ರ ಧನುಸ್ಥಾನಕ್ಕೆ ಹೋಗ್ತಾ ಇದ್ದಾನೆ, ಅದು ತುಂಬ ಪಾಸಿಟಿವ್. ಹದಿನೈದನೇ ತಾರೀಕು ಸೂರ್ಯಗ್ರಹ, ಹದಿನಾರನೇ ತಾರೀಕು ಕುಜಗ್ರಹ, ಹದಿನೇಳನೇ ತಾರೀಕು ಬುಧಗ್ರಹ. ಧನುಸು ರಾಶಿ ಗುರುಬಲ ಇರೋಕ್ಕಿಂತ ಹೆಚ್ಚಾಗಿ ಹಣ ಬಲ ಜಾಸ್ತಿ ಐತೆ. ಟಾಪ್ ರಾಶಿ ಜನವರಿ ತಿಂಗಳಲ್ಲಿ ಬರೆದಿಟ್ಟು ಕೇಳಿ, ಬ್ಯೂಟಿಫುಲ್ ಟೈಮ್, ಸಕ್ಸಸ್ಸನ್ನು ಹೊಡಿತೀರಾ, ಗೋಲ್ ನಿಮ್ಮದು. ಧನುಸು ರಾಶಿಗೆ ತುಂಬ ತುಂಬ ಹಣವನ್ನು ಬರುತ್ತೆ, ನೆಮ್ಮದಿ ಬರುತ್ತೆ, ಸಂತೋಷ ಬರುತ್ತೆ, ಕುಟುಂಬದ ಜೊತೆ ಜಾ ತುಂಬ ಚೆನ್ನಾಗಿರ್ತೀರ, ಗಾಡಿ ರಿಪೇರಿಗಳನ್ನ ಮಾಡಿಸ್ತೀರಾ, ತುಂಬ ಪಾಸಿಟಿವ್ನ ಕೊಡುತ್ತೆ, ಗಾಡಿ ತಗೋತೀರಾ, ಮತ್ತು ಅತಿ ಹೆಚ್ಚು ಹೊಸ ಹೊಸ ಫ್ರೆಂಡ್ಸ್ನ ನೋಡ್ತಾ ಇರ್ತೀರಾ. ತುಂಬ ಬ್ಯೂಟಿಫುಲ್ ಟೈಮ್. ನಿಮ್ಮ lucky number three, super number, ಅದ್ಭುತವಾದ ನಂಬರು ತ್ರೀ. ತ್ರೀ ಫೈ ಯಾರು ಯೂಸ್ ಮಾಡ್ತೀರಾ, ತ್ರೀ ಫೈ ಅಂದರೆ ಏಯ್ಟ್ ಆಗುತ್ತೆ. ಇದನ್ನು ಅತಿ ಹೆಚ್ಚು three five three five three five ಅಂತ ಹೇಳ್ಕೊಳ್ಳಿ. ತ್ರೀ ಫೈ ತ್ರೀ ಫೈ ಅನ್ನೋ ನಂಬರ್ನ ಬರ್ಕೊಳ್ಳಿ. ತ್ರೀ ಫೈನ ಅತಿ ಹೆಚ್ಚು ಬಳಸಿ, ನಿಮ್ಮ ಲಕ್ ಬರುತ್ತೆ.
ನೀವೇನಾದ್ರು ಈ ಜನವರಿ ತಿಂಗಳಲ್ಲಿ ತುಂಬ ಲಕ್ ಬೇಕು ಅಂದರೆ ಬುಧಗ್ರಹ ಸ್ಟೋನು, ಗುರುಗ್ರಹ ಸ್ಟೋನನ್ನ ಬುಧಕ್ಕೆ ಸಂಬಂಧಪಟ್ಟಂಥ ಟೆಂಪಲ್ಲು, ಬುಧಕ್ಕೆ ಗುರುಗೆ ಸಂಬಂಧಪಟ್ಟಂಥ ಟೆಂಪಲ್ಲು, ಗುರುಗೂ ಬುಧನಿಗೂ ಸಂಬಂಧಪಟ್ಟಂಥ ಊಟಗಳನ್ನ ಮಾಡಿದಾಗ ನಿಮ್ಗೆ ಸಖತ್ ಪಾಸಿಟಿವ್ ಕೊಡ್ತೀರಾ. ನಿಮ್ಮ ಲೈಫಲ್ಲಿ ನಾನೆಲ್ಲ ಹೇಳಿದ್ದನ್ನೆಲ್ಲ ಫಾಲೋ ಮಾಡಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಜನವರಿ ತಿಂಗಳು ಧನುಸು ರಾಶಿ ನಿಮ್ಮದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಇತ್ತು. ಎರಡು ಸಾವಿರದ ಇಪ್ಪತ್ತಾರು ಜನವರಿ ನಿಮ್ಮದು ಬರ್ದಿದ್ದು ಕೇಳಿ ಧನುಸು ರಾಶಿಗೆ ನಿಮ್ಮ ಟೈಮ್ ಎಕ್ಸ್ಟ್ರಾರ್ಡಿನರಿ ಟೈಮು ತುಂಬ ಚೆನ್ನಾಗಿದೆ. ನಾನು ಹೇಳಿದ್ದು ಮಿಸ್ ಮಾಡ್ದಲೇ ಮಾಡಿ. ದುಡ್ಡು ಅನ್ನೋದು ಜನವರಿಯಿಂದಲೇ ನಿಮ್ಮ ಅದೃಷ್ಟವನ್ನು ತಾಂಡವಾಡ್ತಾ, ಅದರಲ್ಲೂ ಹದಿಮೂರನೇ ತಾರೀಕಿಂದ ನಿಮ್ಮ luck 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 luck. ಶುಕ್ರಗ್ರಹ ತಾಂಡವಾಡ್ತಾ ಇದ್ದಾನೆ, ಕುಜ ಉಚ್ಚಿನ ಆಗ್ತಾ ಇದ್ದಾನೆ, ವ್ಯಯಾಧಿಪತಿಯಾಗಿ ಸುಖ ಸ್ಥಾನಾಧಿಪತಿ ಕುಜಗ್ರಹ ಧನಸ್ಥಾನದಲ್ಲಿ ಉಚ್ಚಿನ ಆಗೋದು, ಬುಧಗ್ರಹ ಬಂದಿರೋದು ಭಾಳ ಬ್ಯೂಟಿಫುಲ್ ಅನ್ನು ತಂದುಕೊಡುತ್ತೆ. ಅತಿ ಹೆಚ್ಚು ಗುರುಗೆ ಸಂಬಂಧಪಟ್ಟಂಥ ಬಟ್ಟೆ, ಬುಧಗೆ ಸಂಬಂಧಪಟ್ಟಂಥ ಬಟ್ಟೆನ ಯೂಸ್ ಮಾಡಿ ತುಂಬ ಪಾಸಿಟಿವ್ ಇರ್ತೀರ. ಸ್ವಲ್ಪ ನಿಮ್ಮನ್ನು ನೋಡಿ ಅಣ್ತಮ್ಮ ಉರ್ಕನ ಒಬ್ಬನ ಇಬ್ಬನ ರಾಹುಗ್ರಹ ಒಟ್ಟಿಗೆ ಇದ್ದಾಗ ಎಲ್ಲರೂ ಗುರ್ರ ಅಂತ ನಿಮ್ಮ ಲಕ್ ನೋಡಿ ತಾಳ್ಮೆಯಾಗಿರಿ, ನಿಮ್ಮನ್ನು ಯಾರೂ ಮುಟ್ಟಕ್ಕಾಗಲ್ಲ. ತುಂಬ ಪಾಸಿಟಿವ್, ಪಾಸಿಟಿವ್ ಮೇಲೆ ಪಾಸಿಟಿವ್. ನೀವು ಮನೆಯಲ್ಲಿ ನಿದ್ದೆ ಮಾಡೋದು, ಕೂತ್ಕೊಳ್ಳೋದು, ಊಟ ಮಾಡೋದು, ಇಲ್ಲ ಬುಧಗ್ರಹ ಸ್ಥಾನ ಆಗಿರಬೇಕು, ಇಲ್ಲ ಗುರುಗ್ರಹ ಸ್ಥಾನವನ್ನು ನಿಮ್ಮ ಮನೇಲಿ ವಾಸ್ತು ಪ್ರಕಾರ ಊಟ ಮಾಡಿ ಕೂತ್ಕೊಳ್ಳಿ, ಮಲಗಿ, ಈ ಡ್ರೆಸ್ಸನ್ನು ಬಳಸಿ, ಒಳ್ಳೆಯದಾಗಲಿ.